ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಳೆಗಾಲದಲ್ಲಿ ಕಂಡುಬರುವಂತಹ ಕಾಫಿಯ ಕೊಳೆ ರೋಗದ ನಿರ್ವಹಣೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಸಸ್ಯರೋಗಶಾಸ್ತ್ರ ವಿಭಾಗದ ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಸಂತೋಷ್ ರೆಡ್ಡಿ ಮಾಚೇನಹಳ್ಳಿಯವರು. ಡಾಕ್ಟರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಈ ಕಾಫಿಯನ್ನ ಅನೇಕ ರೋಗಗಳು ಬಾಧಿಸುತ್ತೆ. ಅದರಲ್ಲಿ ಈ ಕೊಳೆ ರೋಗವೂ ಕೂಡ ಒಂದು. ಮಳೆಗಾಲದಲ್ಲಿ ಅತಿಯಾಗಿ ಬಾಧಿಸ್ತಕ್ಕಂತಹ ಈ ಒಂದು ಕೊಳೆ ರೋಗದ ನಿರ್ವಹಣೆಯ ಬಗ್ಗೆ, ಅದರ ಲಕ್ಷಣಗಳ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡಿ.
ನಮ್ಮ ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ನಮಗೇನು ಸೌತ್ ವೆಸ್ಟ್ ಮಾನ್ಸೂನ್ ರೇನ್ಸ್ ಅಂತ ಬರುತ್ತೆ. ಜೂನ್ನಿಂದ ಸೆಪ್ಟೆಂಬರ್ ತನಕ ಈ ತಿಂಗಳುಗಳಲ್ಲಿ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಕಾಫಿಯಲ್ಲಿ ಕಪ್ಪು ಕೊಳೆ ರೋಗ ಅನ್ನೋದು ನಮ್ಮ ಅರೇಬಿಕಾ ಮತ್ತು ರೊಬುಸ್ಟಾ ಎರಡೂ ಪ್ರಜಾತಿಗಳಲ್ಲೂ ಕೂಡ ಈ ರೋಗ ಕಾಣಿಸ್ಕೊಳ್ಳುತ್ತೆ. ಈ ಕಾಫಿ ಕಪ್ಪು ಕೊಳೆ ರೋಗ ಅಂತ ನೋಡಿದಾಗ ನಮಗೆ ಯೂಶುವಲಿ ಕಾಣಿಸೋದು ಎಲ್ಲಿ ಅಂದ್ರೆ ಕಾಫಿಯ ಮಧ್ಯಭಾಗದಲ್ಲಿ, ಎಲೆಗಳಲ್ಲಿ, ಕೊಂಬೆಗಳಲ್ಲಿ ಮತ್ತೆ ಬೆಳೆಯುತ್ತಿರುವಂತಹ ಕಾಯಿಗಳಲ್ಲಿ ಇದನ್ನ ನಾವು ನೋಡ್ತೇವೆ. ಮೊದಲಿಗೆ ನೋಡೋದು ಏನಂತಂದ್ರೆ ಎಲೆಗಳ ತಳಭಾಗದಲ್ಲಿ ತೆಳುವಾದಂತಹ ಬಿಳಿ ಪದರದಂತೆ ಇರುವಂತಹ ಶಿಲೀಂಧ್ರದ ಬೆಳವಣಿಗೆ ನೋಡ್ತೀವಿ. ಹಾಗೂ ಅದೇ ತರಹದ ಶಿಲೀಂಧ್ರದ ಬೆಳವಣಿಗೆಯನ್ನ ಎಳೆಯ ರೆಕ್ಕೆಗಳ ಮೇಲೆ, ಕಾಂಡಗಳ ಮೇಲೂ ಕೂಡ ನೋಡ್ತೇವೆ. ಅಲ್ಲದೇನೆ ಅದೇ ತರಹದ ಬೆಳವಣಿಗೆಯನ್ನ ಕಾಯಿಗಳ ಮೇಲೆ ಕೂಡ ನಾವು ನೋಡ್ತೇವೆ. ಇದು ಬರೋದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ನಿರಂತರವಾಗಿರುವಂತಹ ಮಳೆಯಿಂದಾಗಿರುವಂತಹ ತೇವಾಂಶ, ವಾತಾವರಣದಲ್ಲಿರುವಂತಹ ಒಂದು ಆರ್ದ್ರತೆ ಹಾಗೂ ಕಣಿವೆ ಪ್ರದೇಶಗಳಲ್ಲಿ ಕಡಿಮೆ ಸೂರ್ಯನ ಬೆಳಕಿರೋದ್ರಿಂದ ಮತ್ತು ಇಬ್ಬನಿಯ ವಾತಾವರಣ ಹಾಗೂ ತೋಟದಲ್ಲಿ ಇರುವಂತಹ ಹೆಚ್ಚಿನ ಪ್ರಮಾಣದ ನೆರಳು, ದಟ್ಟವಾಗಿ ಬೆಳೆದಿರುವಂತಹ ಕಾಫಿ ಗಿಡಗಳು, ಈ ಎಲ್ಲದರಿಂದಾಗಿ ಈ ಒಂದು ರೋಗ ಹೆಚ್ಚಾಗಲಿಕ್ಕೆ ಕಾರಣ ಆಗ್ತದೆ. ಈ ರೋಗ ಪ್ರಾಥಮಿಕವಾಗಿ ಎಲೆಯಿಂದ ಎಲೆಗೆ, ಗಿಡದಿಂದ ಗಿಡಕ್ಕೆ ಶಿಲೀಂಧ್ರದ ಕವಕಜಾಲ ಅಂತ ಕರಿತೀವಿ, ಅದರಿಂದ ಹರಡುತ್ತೆ. ಅಲ್ಲದೇನೆ ಗಾಳಿಯಿಂದ ಕೂಡ ಹರಡುತ್ತೆ. ಈ ತರದ ರೋಗ ಬಂತಂತಂದ್ರೆ ರೋಗ ಪೀಡಿತ ಕಾಂಡಗಳು, ಎಲೆಗಳು ಕಪ್ಪಾಗಿ ಎಲ್ಲ ಕೊಳೆತು ಬಿಟ್ಟು ಕೆಳಗೆ ಉದುರ್ತವೆ. ಇದರಿಂದ ನಮಗೆ ತುಂಬಾ ಇಳುವರಿ ಕಡಿಮೆ ಆಗುತ್ತೆ. ಇದನ್ನು ಹೇಗೆ ನಾವು ನಿರ್ವಹಣೆ ಮಾಡಬೇಕು ಅಂತ ನೋಡಿದಾಗ ಮಳೆಗಾಲ ಪ್ರಾರಂಭವಾಗುವಂತ ಮುಂಚಿತವಾಗಿ ನೆರಳನ್ನ ಕಡಿಮೆ ಮಾಡೋಕ್ಕೋಸ್ಕರ ಮರಗಸಿಯನ್ನು ಮಾಡಬೇಕು ಮತ್ತು ನಾವು ಒಂದೇ ಜಾತಿಯ ನೆರಳಿನ ಮರಗಳನ್ನ ಬೆಳಿಬಾರದು. ಆಮೇಲೆ ಮಳೆಗಾಲದ ಮುಂಚೆನೆ ಗಿಡಗಳ ನೆತ್ತಿಯನ್ನು ಬಿಡಿಸೋದು, ಕಸಿ ಮಾಡೋದು, ಹೀಗೆ ನಾವು ಮಾಡಬೇಕು. ಮತ್ತು ಈ ಮಾನ್ಸೂನ್ ಮಳೆ ಆರಂಭವಾಗ ಮುಂಚಿತವಾಗಿಯೇ ಕಾಫಿ ಗಿಡದ ಮೇಲೆ ಬಿದ್ದಂತಹ ಒಣಕಡ್ಡಿಗಳಾಗಿರ್ಬೋದು, ಕೊಂಬೆಗಳು, ಚಿಗುರೆಗಳು, ಇವುಗಳನ್ನೆಲ್ಲ ತೆಗೆದು ಗಾಳಿ ಆಡುವಂತೆ ನಾವು ನೋಡ್ಕೋಬೇಕು. ನಂತರ 1% ಕ್ಷಾರೀಯ ಬೋರ್ಡೋ ದ್ರಾವಣ, ಕ್ಷಾರೀಯ ಅಂತಂದ್ರೆ ಅದರ ರಸಸಾರ 9ರಿಂದ 10 ಇರುವಂತಹ ಬೋರ್ಡೋ ದ್ರಾವಣವನ್ನ ಎಲೆಗಳ ಎರಡೂ ಮೇಲ್ಮೈಯಲ್ಲಿ ಮಳೆಗಾಲದ ಮುಂಚಿತವಾಗಿಯೇ ನಾವು ಸಿಂಪರಣೆ ಮಾಡುವಂಥದ್ದು. ಇದು ಮಾಡಿದಾಗ್ಯೂ ಸಹಿತ ಅಕಸ್ಮಾತ್ ಆಗಿ ನಮಗೆ ಮಧ್ಯದಲ್ಲಿ ಕೂಡ ರೋಗ ಕಂಡು ಬಂತಂದ್ರೆ ಆ ಥರ ರೋಗ ಕಂಡು ಬಂದಂತಹ ಭಾಗಗಳನ್ನ ಆಯ್ದುಕೊಂಡು ತೆಗೆದು ಅದನ್ನೆಲ್ಲ ತೋಟದಿಂದ ಹೊರಗಡೆ ನೆಲದಲ್ಲಿ ಹೂತು ಹಾಕೋದಾಗಿರ್ಬೋದು ಅಥವಾ ಸುಟ್ಟು ಹಾಕೋದಂತ ಮಾಡಿ ನಂತರ ನಾವು ಏನ್ ಮಾಡಬೇಕು ಅಂತಂದ್ರೆ ಶಿಲೀಂಧ್ರನಾಶಕ ಟೆಬಿಕೊನಾಸೋಲ್ ಅಂತ ಬರುತ್ತೆ, ಇದೊಂದು ಅಂತರ್ವ್ಯಾಪಿ ಶಿಲೀಂಧ್ರನಾಶಕ. ಇದನ್ನ 800 ಮಿಲಿ 200 ಲೀಟರ್ ನೀರಿಗೆ ಸೇರಿಸಿ ಅದ್ರ ಜೊತೆಗೆ 50 ml Planofix ಎನ್ನುವಂಥದನ್ನ ಸೇರಿಸಿ ಮತ್ತೆ 100 ml ಅಂಟು ಅಥವಾ ರಾಳವನ್ನ ಸೇರಿಸ್ಬಿಟ್ಟು ಸಿಂಪರಣೆ ಮಾಡಬೇಕು.
ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ದೂರವಾಣಿ ಸಂಖ್ಯೆ 9591389534.
ಒಳ್ಳೆಯದು ಡಾಕ್ಟರ್ ಸಂತೋಷ್ ರೆಡ್ಡಿ ಮಾಚೇನಹಳ್ಳಿ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಕಂಡುಬರ್ತಕ್ಕಂತಹ ಕಾಫಿಯ ಕೊಳೆ ರೋಗದ ನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.